ನಾನ್ ನಿನ್ ಜೊತೆ ಒಂದು ರಾತ್ರಿಗೆ ಮದ್ವೆ ಮಾಡ್ಕೋತೀನಿ, ಮತ್ತೆ ಮದ್ವೆ ಮಾಡ್ಕೊಂಡ್ ಮಾರನೇ ದಿನಾನೇ.
ನಾಲ್ಗೆ ಬಿಗಿ ಹಿಡ್ದು ಮಾತಾಡು ಧ್ರುವ, ನೀನ್ ಯಾರ್ ಜೊತೆ ಮಾತಾಡ್ತಿದ್ದೀನಿ ಅನ್ನೋ ಪ್ರಜ್ಞೆ ಇದೆ ತಾನೆ?
ನನಗ್ ಗೊತ್ತಿದೆ, ನಾನು ಅಂಬರ ಕುಲದ ಅಹಂಕಾರಿ ಅಂಬಾಲಿಕೆ ಜೊತೆ ಮಾತಾಡ್ತಿದ್ದೀನಿ. ಅವಳು ತನಗ್ ಶಕ್ತಿ ಇದೆ ಅನ್ನೋ ಸೊಕ್ಕಿನಲ್ಲಿ ಮುಳುಗ್ ಹೋಗಿದ್ದಾಳೆ, ಮತ್ತೆ ತಾನೊಬ್ಳು ಏಕಲವ್ಯ ಆಗ್ಬಿಟ್ಟಿದ್ದೀನಿ ಅಂತ ಹೆಚ್ಚು ಗರ್ವ ಬೇರೆ.
ಹೌದು, ನನ್ಗೆ ಗರ್ವವಿದೆ ಧ್ರುವ, ಯಾಕೆಂದ್ರೆ ನಾನು ಸಣ್ಣ ವಯಸ್ಸಿನಲ್ಲೇ ನಿನಗಿಂತ ಹೆಚ್ಚು ಸಾಧಿಸಿದೀನಿ. ಮತ್ತೆ ನೀನು ಇವತ್ತಿಗೂ ಅಲ್ಲೇ ಇದೆಯಾ ಹೇಳಿ ಹಾಗೆ.
ನಿನ್ನ ಇದೇ ಗರ್ವವನ್ನ ನಾನು ಇಡೀ ಗಾಂಧಾರ ನಾಡಿನ ಮುಂದೆ ಮುರಿತೀನಿ ಅಂಬಾಲಿಕೆ. ಮೂರು ವರ್ಷಗಳ ನಂತರ ನಾನು ಇದೇ ಶಕ್ತಿ ಸ್ತಂಭದ ಬಳಿ ಎಲ್ಲರ ಮುಂದೆ ನಿನ್ನನ್ನ ಸೋಲಿಸಿ ಏಕಲವ್ಯನಾಗ್ತೇನೆ.
ಇವತ್ತು ತುಂಬಿದ ದರ್ಬಾರಿನಲ್ಲಿ ಗಾಂಧಾರ ನಾಡಿನ ಯುವರಾಜ ಧ್ರುವನಿಗೆ ಅವನ ಭಾವಿ ಪತ್ನಿ ಅಂಬಾಲಿಕೆ ಎಲ್ಲರ ಮುಂದೆ ಅವಮಾನ ಮಾಡಿದ್ಲು. ಯಾಕಂದ್ರೆ ಇಂದಿಗೂ ಧ್ರುವ ಒಂಬತ್ತನೇ ನಕ್ಷತ್ರದ ಶಕ್ತಿಯನ್ನ ಪಡೆಯಲು ವಿಫಲನಾಗಿದ್ದ ಮತ್ತು ಇದೇ ಕಾರಣಕ್ಕೆ ಅಂಬಾಲಿಕೆ ದುರ್ಬಲನಾಗಿದ್ದ ಧ್ರುವನೊಂದಿಗೆ ಸಂಬಂಧ ಮುರಿಯೋ ಮಾತುಗಳನ್ನಾಡಿದ್ಲು.
ಅಂಬಾಲಿಕೆ, ನೀನ್ ನನ್ ಮಾತ್ ಕೇಳು. ನೀನ್ ಹೀಗ್ ಮಾಡಿದ್ರೆ ಇಡೀ ಗಾಂಧಾರ ನಾಡಿನಲ್ಲಿ ನನ್ ಮರ್ಯಾದೆ ಮೂರ್ಕಾಸಿಗೆ ಹರಾಜಾಗುತ್ತೆ.
ಧ್ರುವನ ತಂದೆ ಅರುಣೇಂದ್ರ ಅಂಬಾಲಿಕೆ ಮುಂದೆ ಕೈ ಜೋಡಿಸಿ ತನ್ನ ಈ ನಿರ್ಧಾರವನ್ನ ಬದಲಿಸುವಂತೆ ಕೇಳ್ಕೊಂಡ್ರು. ಆದ್ರೆ ಸೊಕ್ಕು ಮತ್ತು ಅಹಂಕಾರದಲ್ಲಿ ಮುಳುಗಿದ್ದ ಅಂಬಾಲಿಕೆ ಧ್ರುವನ ತಂದೆ ಅರುಣೇಂದ್ರನಿಗೂ ಸಭಿಕರ ಮುಂದೆ ಅವಮಾನ ಮಾಡಿದ್ಲು.
ಮಹಾರಾಜ ಅರುಣೇಂದ್ರ, ನಿಮ್ಮ ಈ ದುರ್ಬಲ ಮಗ ಧ್ರುವನ ದೌರ್ಬಲ್ಯಕ್ಕೆ ನೀವು ಕಾರಣ. ಮತ್ತೆ ಧ್ರುವನ ತಾಯಿಯೊಂದಿಗೆ ಏನಾಯ್ತೋ ಅದಕ್ಕೂ ನೀವೇ ಜವಾಬ್ದಾರರು ಅನ್ನೋದನ್ನ ನೀವು ಮರಿಬೇಡಿ.
ಅಂಬಾಲಿಕೆ ಧ್ರುವನ ತಾಯಿಯ ಹೆಸರನ್ನ ತುಂಬಿದ ಸಭೆಯಲ್ಲಿ ತಗೊಂಡಾಕ್ಷಣ ಕೋಪಗೊಂಡ ಧ್ರುವ ತನ್ನ ಕೈಗಳಲ್ಲಿ ಅಗ್ನಿಯ ಜ್ವಾಲೆಯನ್ನ ಸೃಷ್ಟಿಸಿ ಅಂಬಾಲಿಕೆಯ ಮೇಲೆ ಪ್ರಯೋಗ ಮಾಡ್ದ. ಆದ್ರೆ ಅಂಬಾಲಿಕೆ ಧ್ರುವನಿಗಿಂತ ಎಷ್ಟೋ ಶಕ್ತಿಶಾಲಿಯಾಗಿದ್ಲು. ಅವಳು ಧ್ರುವನ ದಾಳಿಯನ್ನ ಸುಲಭವಾಗಿ ಪ್ರತಿರೋಧಿಸ್ಬಿಟ್ಲು. ಇದನ್ನ ಕಂಡು ಇಡೀ ರಾಜಾಂಗಣವೇ ಧ್ರುವನನ್ನ ನೋಡಿ ನಗತೊಡಗಿತು.
ನೋಡ್ರೋ, ಇವನ್ ಯಾವತ್ತೂ ಶಕ್ತಿಶಾಲಿ ಆಗೋಕ್ ಸಾಧ್ಯ ಇಲ್ಲ ಬಿಡು. ಬಹುಶಃ ಇವನ್ಗೂ ಇವನ್ ತಾಯಿಗಾದ್ ಗತಿನೇ ಆಗುತ್ತೆ ಅಂತ ಅನ್ನಿಸ್ತಿದೆ.
ರಾಜಾಂಗಣದಲ್ಲಿ ಆದ ಅವಮಾನದಿಂದ ನೊಂದ ಧ್ರುವ ಅಲ್ಲಿಂದ ಹೊರಟೋದ. ಆದ್ರೆ ಹೋಗುವಾಗ ಅವನ ಅಂಬಾಲಿಕೆಗೆ ಮೂರು ವರ್ಷಗಳ ನಂತರ ಸ್ಪರ್ಧೆಯಲ್ಲಿ ಸೋಲಿಸ್ತೀನಿ ಅಂತ ಸವಾಲ್ ಹಾಕ್ತ. ಆದ್ರೆ ಎಲ್ಲರಿಗೂ ತಿಳಿದಿತ್ತು, ಇಷ್ಟು ವರ್ಷಗಳಲ್ಲಿ ಏನೂ ಮಾಡಲಾಗದ ಧ್ರುವ ಮೂರು ವರ್ಷಗಳಲ್ಲಿ ಏನ್ ಮಾಡೋಕ್ಕೂ ಸಾಧ್ಯ ಇಲ್ಲ ಎಂದು.
ಅಮ್ಮ, ಎಲ್ಲಿದ್ಯಮ್ಮ? ನನಗ್ ನೀನ್ ಬೇಕಮ್ಮ.
ಧ್ರುವ ಗಾಂಧಾರದ ಆ ಸ್ಮಶಾನದಲ್ಲಿ ನಿಂತಿದ್ದ. ಅಲ್ಲಿ ಅವನ ತಾಯಿಯನ್ನ ಸಮಾಧಿ ಮಾಡಲಾಗಿತ್ತು. ಆ ಸ್ಮಶಾನಕ್ಕೆ ಅನುಮತಿ ಇಲ್ಲದೆ ಹೋಗೋದು ಅಪಾಯಕಾರಿಯಾಗಿತ್ತು. ಯಾಕಂದ್ರೆ ಗಾಂಧಾರದ ಜನರ ಪ್ರಕಾರ ಅಲ್ಲಿ ಕಪ್ಪು ನೆರಳಿನ ಪ್ರೇತಗಳು ವಾಸಿಸುತ್ತವೆ. ಇತ್ತ ಸ್ಮಶಾನದಲ್ಲಿ ಹಲವು ಭಯಾನಕ ಘಟನೆಗಳು ನಡೆಯೋಕ್ ಶುರುವಾಯಿತು. ಆದ್ರೆ ಧ್ರುವನಿಗೆ ಇಂದು ಮನಸ್ಸಿನ ನೋವನ್ನ ತಡೆಯೋಕಾಗ್ಲಿಲ್ಲ. ರಾಜಾಂಗಣದಲ್ಲಿ ಆದ ಅವಮಾನವನ್ನ ನೆನ್ಸ್ಕೊಂಡು ತನ್ನ ತಾಯಿಯ ಸಮಾಧಿಯ ಮುಂದೆ ಹೋಗಿ ಜೋರಾಗಿ ಅಳೋಕ್ ಶುರು ಮಾಡ್ದ.
ಅಮ್ಮ, ನನ್ನನ್ನ ಇಷ್ಟು ದುರ್ಬಲನನ್ನಾಗಿ ಮಾಡೋದಾಗಿದ್ರೆ ನನಗೇನಕ್ ಜನ್ಮ ಕೊಟ್ಟೆ? ಹುಟ್ಟಿದ ಕೂಡ್ಲೆ ನನ್ನನ್ ಯಾಕೆ ಕೊಲ್ಲಿಲ್ಲ? ಯಾಕಮ್ಮ, ಯಾಕೆ?
ಧ್ರುವನಿಗೆ ಏಕಲವ್ಯನಾಗೋದು ಬಹಳ ಮುಖ್ಯವಾಗಿತ್ತು. ಯಾಕಂದ್ರೆ ಇದರೊಂದಿಗೆ ಅವನ ತಂದೆ ಮತ್ತು ಗಾಂಧಾರ ನಾಡಿನ ಗೌರವ ಸೇರಿತ್ತು. ಮತ್ತು ಈಗಂತೂ ಅವನಿಗಿಂತ ಚಿಕ್ಕವರಾಗಿದ್ದ ಮಕ್ಕಳು ಕೂಡ ಅವನಿಗಿಂತ ಸಾಕಷ್ಟು ಶಕ್ತಿಶಾಲಿಗಳಾಗಿದ್ರು.
ಅಮ್ಮ, ಉತ್ತರ ಕೊಡಮ್ಮ.
ಧ್ರುವ ತನ್ನ ತಾಯಿಯನ್ನ ಕರೆಯುತ್ತಿದ್ದಂತೆ ಅವನ ಕೈಯಲ್ಲಿದ್ದ ಕಡಗವು ತನ್ನ ಬಣ್ಣವನ್ನ ಬದಲಿಸಲು ಪ್ರಾರಂಭಿಸಿತು. ಆ ಕಡಗವು ಧ್ರುವನ ತಾಯಿಯ ಕೊನೆಯ ನೆನಪಿನ ಕಾಣಿಕೆಯಾಗಿತ್ತು. ಅಷ್ಟೇ ಅಲ್ಲ, ಈಗ ಸ್ಮಶಾನದ ವಾತಾವರಣವು ಬದಲಾಗತೊಡಗಿತ್ತು. ಪ್ರಕಾಶಮಯವಾದ ಮಿಂಚುಗಳು ತಮ್ಮ ರೌದ್ರ ರೂಪವನ್ನು ತಾಳಿದ್ವು. ಇದ್ದಕ್ಕಿದ್ದಂತೆ ಧ್ರುವನ ತಾಯಿಯ ಸಮಾಧಿಯಿಂದ ಹೊಗೆ ಬರಲು ಆರಂಭಿಸಿತು. ಅಲ್ಲಿದ್ದ ಸಮಾಧಿಗಳಿಂದ ಜೋರಾದ ವಿಕೃತ ನಗುವಿನ ಶಬ್ದಗಳು ಬರಲಾರಂಭಿಸಿದ್ವು. ಆದ್ರೆ ಅವು ಧ್ರುವನನ್ನ ದುರ್ಬಲನೆಂದು ಕರೀತಿರುವಂತೆ ಭಾಸವಾಗ್ತಿತ್ತು. ಸ್ಮಶಾನದ ವಾತಾವರಣ ಕಂಡು ಧ್ರುವನ ಉಸಿರು ವೇಗವಾಯಿತು ಮತ್ತು ಆಗ ಅವನ ಗಮನ ತನ್ನ ಕಡಗದ ಮೇಲೆ ಹೋಯಿತು. ಧ್ರುವ ಕಡಗವನ್ನ ಮುಟ್ಟಿದ ಕೂಡಲೇ ಸ್ಮಶಾನದಲ್ಲಿದ್ದ ಒಂದು ಆಲದ ಮರದ ಮೇಲೆ ಒಂದು ಆತ್ಮವು ಗಾಳಿಯಲ್ಲಿ ಹಾರಾಡ್ತಿರೋದು ಕಾಣಿಸ್ತು. ಆ ಆತ್ಮವು ಒಬ್ಬ ವೃದ್ಧನದಾಗಿತ್ತು. ಕೆಂಪು ನೀಲಿ ಕಣ್ಣುಗಳು, ಉದ್ದನೆಯ ಕೂದಲು, ಹೆಣದ ಮೇಲೆ ಹೊದಿಸಿರುವ ಬಿಳಿಯ ಬಟ್ಟೆಗಳು. ಒಟ್ನಲ್ಲಿ ಧ್ರುವ ತನ್ನ ಕಣ್ಮುಂದಿನ ದೃಶ್ಯವನ್ನ ಕಂಡು ಬೆಚ್ಚಿ ಬೆದರಿ ಹೋದ. ಧ್ರುವ ಗಾಬರಿಯಲ್ಲಿ ನಡುಗ್ತಾ,
ನನ್ ನನ್ನ ಹತ್ರ ಬರ್ಬೇಡ, ನಾನ್ ನಾನ್ ನಿನ್ನನ್ನು ಕೊಂದ್ಬಿಡ್ತೀನಿ.
ಧ್ರುವ ಹೆದರಿಕೆಯಿಂದ ತನ್ನ ಬಳಿ ಇದ್ದ ಶಕ್ತಿಗಳನ್ನೆಲ್ಲ ಆ ಆತ್ಮದ ಮೇಲೆ ದಾಳಿ ಮಾಡ್ದ. ಆದ್ರೆ ಎಲ್ಲಾ ದಾಳಿಗಳು ದುರ್ಬಲವಾದವು. ಕೊನೆಗೆ ಆ ಆತ್ಮವು ಧ್ರುವನ ಹತ್ರ ಬಂದು ನಿಂತಿತು ಮತ್ತು ಅದು ಧ್ರುವನನ್ನ ಗಾಳಿಯಲ್ಲಿ ಹಾರ್ಸೋಕ್ ಶುರು ಮಾಡ್ತು.
ಬಿಡು ನನ್ನನ್ನ, ನನ್ ಮಾತ್ ಕೇಳು, ಬಿಟ್ಬಿಡು.
ಧ್ರುವ ಭಯದಲ್ಲಿ ಕೂಗಾಡ್ತಿದ್ದ. ಆದ್ರೆ ಆ ಆತ್ಮ ವಿಕೃತವಾಗಿ ನಗ್ತಾ ಇತ್ತು. ಆಗ ಧ್ರುವನ ದೃಷ್ಟಿ ಆ ಆತ್ಮದ ಕತ್ತಿನಲ್ಲಿದ್ದ ಪದಕದ ಮೇಲೆ ಬಿತ್ತು.
ಇದು ಈ ಪದಕ ಗಾಂಧಾರ ನಾಡಿನ ಅತ್ಯಂತ ಶಕ್ತಿಶಾಲಿ ಯೋಧನ ಗುರುತು. ಇದು ನಿನ್ ಬಳಿ ಹೇಗ್ ಬಂತು?
ಅದಕ್ಕೆ ಆ ಆತ್ಮವು ನಗುತ್ತಾ ಧ್ರುವನಿಗೆ ಹೇಳ್ತು.
<laughs> ಈ ಪದಕ ನಿನ್ನ ತಾಯಿಯ ಕಾರಣದಿಂದಲೇ ನನ್ನ ಬಳಿ ಬಂದಿದೆ.
ನಿನ್ಗೆ ನನ್ನ ತಾಯಿ ಬಗ್ಗೆ ಗೊತ್ತಾ? ಹಾಗಾದ್ರೆ ಅವ್ರಿಗೇನಾಗಿತ್ತು ಹೇಳು ಹೇಳು.
ತಾಯಿಯ ಹೆಸರು ಕೇಳಿದ ಕೂಡ್ಲೆ ಧ್ರುವ ಶಾಂತನಾದ. ಆಗ ಆ ಆತ್ಮವು ತನ್ನ ಪರಿಚಯ ಮಾಡ್ಕೊಳ್ತಾ ಹೇಳ್ತು.
ನನ್ನ ಹೆಸರು ವಿಧುರ ಮತ್ತು ನಾನು ಹಲವಾರು ವರ್ಷಗಳಿಂದ ನಿನ್ನ ಈ ಕಡಗದಲ್ಲಿ ವಾಸಿಸುತ್ತಿದ್ದೆ ಮತ್ತು ನಿನ್ನ ತಾಯಿಯ ಸಾವಿನ ಕಾರಣ ನನಗೆ ತಿಳಿದಿದೆ. ಮತ್ತು ನೀನು ಏಕಲವ್ಯನಾಗಿ ನಿನ್ನ ಭಾವಿ ಪತ್ನಿ ಅಂಬಾಲಿಕೆಯನ್ನು ಸ್ಪರ್ಧೆಯಲ್ಲಿ ಸೋಲಿಸೋ ಆಸೆ ಹೊಂದಿದ್ಯಾ ಅನ್ನೋದು ನನಗೆ ತಿಳಿದಿದೆ.
ಈ ಮಾತ್ ಕೇಳಿದ ಕೂಡ್ಲೆ ಧ್ರುವ ವಿದುರನಿಗೆ ಅವನು ಹೇಳಿದ ಹಾಗೆ ಕೇಳ್ತೀನಿ ಅಂತ ಹೇಳ್ಬಿಟ್ಟ.
ಆದರೆ ಅದಕ್ಕಾಗಿ ನೀನು ನನ್ನ ಮೂರು ಷರತ್ತುಗಳನ್ನು ನಡೆಸಿಕೊಡ್ಬೇಕು.
ಧ್ರುವ ಮರುಕ್ಷಣವೇ ವಿದುರನಿಗೆ ಮಾತು ಕೊಟ್ಟ. ವಿದುರ ಮನಸ್ಸಿನಲ್ಲೇ ನಗ್ತಾ ಧ್ರುವನ ಬಳಿ ಹೋಗಿ ಹೇಳೋಕ್ ಶುರು ಮಾಡ್ದ.
ನನ್ನ ಮೊದಲ ಷರತ್ತು, ನೀನು ಯಾವುದೇ ಹುಡುಗಿಯೊಂದಿಗೆ ಯಾವ ರೀತಿಯ ಸಂಬಂಧವನ್ನು ಇಟ್ಟುಕೊಳ್ಳಬಾರದು.
ಒಪ್ಪಿಗೆ ಇದೆ,
ಎರಡನೇ ಷರತ್ತು, ನೀನು ನನ್ನನ್ನು ಸಹಸ್ರಧಾರದ ಹರಾಜಿಗೆ ನಿನ್ನೊಂದಿಗೆ ಕರೆದುಕೊಂಡು ಹೋಗಬೇಕು.
ಕರ್ಕೊಂಡು ಹೋಗ್ತೇನೆ.
ಧ್ರುವ ವಿದುರನ ಎರಡು ಷರತ್ತುಗಳನ್ನು ಒಂದೇ ಕ್ಷಣದಲ್ಲಿ ಒಪ್ಕೊಂಡ. ಆದ್ರೆ ಈಗ ಅವನು ಆ ಮೂರನೇ ಷರತ್ತನ್ನ ಕೇಳೋಕೆ ಕಾತುರನಾಗಿದ್ದ.
ಹೇಳು, ನಿನ್ನ ಮೂರನೇ ಷರತ್ತೇನು?
ಮೂರನೇ ಷರತ್ತನ್ನ ಹೇಳುವ ಮೊದಲು ವಿದುರ ಧ್ರುವನಿಗೆ ಅವನ ತಾಯಿ ಬರೆದಿದ್ದ ಕೊನೆಯ ಪತ್ರವನ್ನ ಕೊಟ್ಟ. ಧ್ರುವ ತನ್ನ ತಾಯಿ ಬರೆದ ಆ ಪತ್ರವನ್ನ ಓದಿದ ಕೂಡ್ಲೆ ಅವನ್ ಕಾಲ್ ಕೆಳಗಿನ ನೆಲವೇ ಕುಸ್ದಾಗಾಗೋಯ್ತು. ಗಾಬರಿಯಲ್ಲಿ ಅವನ ಕಾಲುಗಳು ನಡುಗೋಕ್ ಶುರುವಾಯ್ತು. ಮರುಕ್ಷಣವೇ ವಿದುರ ಧ್ರುವನಿಗೆ ತನ್ನ ಮೂರನೇ ಷರತ್ತನ್ನ ಹೇಳ್ದ.
ಮೂರನೇ ಷರತ್ತು ಏನೆಂದರೆ, ನಿನ್ನ ತಾಯಿಯ ಸಾವಿಗೆ ಕಾರಣ
ಧ್ರುವ ಮೂರನೇ ಷರತ್ತನ್ನ ಕೇಳಿದ ಕೂಡ್ಲೆ ಕೋಪದಲ್ಲಿ ಕೂಗಾಡ್ತಾ ಮೂರ್ಛೆ ಹೋಗ್ಬಿಟ್ಟ. ಹಾಗಾದ್ರೆ ವಿದುರನ ಮೂರನೇ ಷರತ್ತು ಏನಾಗಿತ್ತು? ಧ್ರುವನ ತಾಯಿಯ ಸಾವು ಹೇಗೆ ಸಂಭವಿಸ್ತು? ವಿದುರನ ಅಸಲಿಯತ್ತೇನು? ನಿಜವಾಗಿಯೂ ವಿದುರ ಧ್ರುವನನ್ನ ಗಾಂಧಾರದ ಏಕಲವ್ಯನನ್ನಾಗಿ ಮಾಡ್ತಾನ? ಧ್ರುವ ತನಗೆ ಮತ್ತು ತನ್ನ ತಂದೆಗೆ ಆದ ಅವಮಾನಗಳಿಗೆ ಸೇಡು ತೀರಿಸ್ಕೊಳ್ತಾನ? ಇಷ್ಟಕ್ಕೂ ಧ್ರುವ ಅಂಬಾಲಿಕೆಯೊಂದಿಗೆ ಒಂದು ರಾತ್ರಿಯ ಮದುವೆಯನ್ನ ಮಾಡ್ಕೊಳ್ಳೋಕೆ ಯಾಕೆ ಬಯಸ್ತಾನೆ? ಈ ಎಲ್ಲ ಪ್ರಶ್ನೆಗಳ ಉತ್ತರ ಮತ್ತು ಅವುಗಳ ಹಿಂದಿನ ಘೋರ ಸತ್ಯಗಳನ್ನ ತಿಳಿಯೋಕೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಧ್ರುವನ ಅದ್ಭುತ ಕತೆ yodha ಸಂಪೂರ್ಣ ಉಚಿತವಾಗಿ.